ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ನಾವೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯ ಕೆಚ್ಚೆದೆಯ ಹುಲಿಗಳು. ನಾಡು, ನುಡಿ, ನೆಲ, ಜಲ, ಗಡಿ, ಭಾಷೆ, ಕನ್ನಡಿಗರ ಬದುಕು. ಕನ್ನಡದ ನೆಲದಲ್ಲಿ ಕನ್ನಡಕ್ಕಾಗಿ, ಕನ್ನಡಿಗರಿಗಾಗಿ, ಕರ್ನಾಟಕಕ್ಕಾಗಿ ಉಳಿಬೇಕು. ನಾವು ನಮ್ಮ ನೆಲವನ್ನ, ನಮ್ಮ ಜಲವನ್ನ, ನಮ್ಮ ಗಡಿಯನ್ನ, ನಮ್ಮ ಕನ್ನಡಿಗರ ಬದುಕನ್ನ ಹಸನಗೊಳಿಸಲು ನಮ್ಮ ಪ್ರಾಣ ಒತ್ತೆ ಇಟ್ಟಾದ್ರೂ ಈ ನಾಡ ರಕ್ಷಣೆ ಮಾಡುತ್ತೇವೆ. ಭಾರತದ ಗಡಿಯಲ್ಲಿ ಭಾರತದ ಸೈನಿಕರು ಭಾರತದ ಗಡಿಯ ರಕ್ಷಣೆ ಹೇಗೆ ಮಾಡ್ತಾ ಇದ್ದರು, ಹಾಗೆ ಕರ್ನಾಟಕದ ಗಡಿಗಳನ್ನ ರಕ್ಷಣೆ ಮಾಡುವ ಸೈನಿಕರು ನಾವು. ಕರವೇ ನಮ್ಮ ಜೀವ ಇರೋವರೆಗೂ, ಸೂರ್ಯ ಚಂದ್ರ ಇರೋವರೆಗೂ ಕರ್ನಾಟಕದಲ್ಲಿ ಕರವೆಯ ಇತಿಹಾಸ ಉಳಿಯಲು ಎಂಥದೇ ಬಂದರೂ, ಎಂಥದೇ ಎದುರಾದರೂ ಜೀವ ಒತ್ತೆ ಇಟ್ಟು ಕರವೆಯ ಹೆಸರನ್ನ ಉಳಿಸುತ್ತೇವೆ. ಕರ್ನಾಟಕವನ್ನ ಸಮೃದ್ಧವಾಗಿ ಕಟ್ತೇವೆ. ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಜಾತಿ ಧರ್ಮಗಳ ಲೆಕ್ಕವಿಲ್ಲದೆ ನಾವೆಲ್ಲರೂ ಕನ್ನಡಿಗರು, ಕನ್ನಡ ತಾಯಿಯ ಮಕ್ಕಳು. ನಮ್ಮ ಮಾತೃಭಾಷೆ ಕನ್ನಡ, ನಮ್ಮ ನೆಲದ ಭಾಷೆ ಕನ್ನಡ. ಆ ಕನ್ನಡ ಸೂರ್ಯ ಚಂದ್ರ ಇರೋವರೆಗೂ ಉಳಿಬೇಕು ಅನ್ನೋದಾದರೆ ನಮ್ಮ ಹೋರಾಟವೂ ಉಳಿಬೇಕಾಗಿದೆ. ಅದಕ್ಕಾಗಿ ನಮ್ಮ ಜಿಲ್ಲಾ ದಂಡನಾಯಕರ ಜೊತೆಯಲ್ಲಿ ಯಾವ ಭೇದ ಭಿನ್ನಾಭಿಪ್ರಾಯಗಳು ಇಲ್ಲದೆ ಅವರ ಆದೇಶದ ಮೇರೆಗೆ ನಮ್ಮ ಜಿಲ್ಲೆಗಳಲ್ಲಿ ಸಮೃದ್ಧವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನ ಕಟ್ಟುತ್ತೇವೆ.
ನಮಗೆ ಕನ್ನಡವೇ ಜಾತಿ, ನಮಗೆ ಕನ್ನಡವೇ ಧರ್ಮ, ನಮಗೆ ಕನ್ನಡವೇ ದೇವರು. ಈ ಸಿದ್ಧಾಂತದ ಅಡಿಯಲ್ಲಿ ಕನ್ನಡದ ಬಾವುಟವನ್ನ ಉತ್ತುಂಗಕ್ಕೆ ಏರಿಸುವ ಕೆಲಸವನ್ನ ಜೀವದ ಹಂಗು ತೊರೆದು ಮಾಡುತ್ತೇವೆ. ಜೈ ಕರ್ನಾಟಕ ಮಾತೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕನ್ನಡ ಕರ್ನಾಟಕದ ಗಲ್ಲಿ ಗಲ್ಲಿಗೆ. ತಾಯಿ ಕನ್ನಡಾಂಬೆ, ನಿನ್ನ ರಕ್ಷಣೆ ಮಾಡುವ ನಮ್ಮ ತೋಳಿಗೆ ಶಕ್ತಿಯನ್ನು ಕೊಡುತ್ತಾಯಿ. ಈ ನಾಡನ್ನ, ಈ ನುಡಿಯನ್ನ ಎಂತದೇ ಶಕ್ತಿಗಳು ಎದುರಾದ್ರೂ ಉಳಿಸಿಕೊಳ್ಳುತ್ತೇವೆ, ಕನ್ನಡವನ್ನ ಬೆಳೆಸುತ್ತೇವೆ, ಕನ್ನಡವನ್ನ ಬಳಸುತ್ತೇವೆ. ಜೈ ಕರ್ನಾಟಕ ಮಾತೆ. ಹಾ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಟಿ.ಎ. ನಾರಾಯಣಗೌಡರಿಗೆ, ಕನ್ನಡದ ಸಿರಿ ಟಿ.ಎ. ನಾರಾಯಣಗೌಡರಿಗೆ, ಕನ್ನಡದ ಭೀಷ್ಮ ಟಿ.ಎ. ನಾರಾಯಣಗೌಡರಿಗೆ, ನಾಡ.